Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಚಿಕ್ಕಮ್ಮರೆಲ್ಲರೂ ಇದ್ರಲ್ವ, ಹಪ್ಳ ಇಟ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹಪ್ಳಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟ್ ಹಪ್ಳ ಇಡೋಣ ಅಂತಂದಾಗ ನಾನು ಫಸ್ಟ್ ಗ್ಯಾನಂಟಿಗೆ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ಬೇಡ, ನಾನು ಅಲ್ಲೇ ಇಟ್ಕೋತೀನಿ, ನಾವೆಲ್ಲರೂ ಇದ್ದೀವಲ್ವ, ಹಪ್ಳದ ಕೆಲಸ ಆಗೋಗ್ಬಿಡ್ಲಿ, ನೀನು ಒಬ್ಬಳೇ ಇಟ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಎಲ್ಲರೂ ಇದ್ರಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ನನಗೆಲ್ಲರಿಗೂ ಹೆಲ್ಪ್ ಆಗಲಿ, ನನಗೆ ಹೆಲ್ಪ್ ಆಗಲಿ ಅಂತ ಅವರೆಲ್ಲರೂ ಪಾಪ ಹಪ್ಳನೇ ಇಟ್ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟು ನಾವು ಟೆರೆಸ್ ಮೇಲೇ ಹಪ್ಳ ಇಡೋಣ ಅಂತ ಅಂದ್ಕೊಂಡ್ವ. ನಾವೆಲ್ಲ ರೆಡಿ ಮಾಡೋಷ್ಟರಲ್ಲಿ ಮಳೆ ಬರೋ ಥರ ಆಗೋಯ್ತು. ಅದಕ್ಕೆ ಅಲ್ಲಿ ಬೇಡ ಅಂತ ಹೇಳಿ ನಮ್ಮ ಪಕ್ಕದ ಮನೇಲೇ ಹಪ್ಳನ ಅವರು ಎಲ್ಲ ಉತ್ತೋತಾ ಇದ್ರು ಚಿಕ್ಕಮ್ಮರನೇ. ಅವರೆಲ್ಲ ರೆಡಿ ಮಾಡಿಕೊಂಡು ಪಾಪ ನಾವೆಲ್ಲ ಹಪ್ಳದ ಡಿಪಾರ್ಟ್ಮೆಂಟ್ ತೊಗೋತೀವಿ, ನೀನೇನಿದ್ರು ಅಡುಗೆ ಕಾಫಿ ತಿಂಡಿ ಈ ಥರ ನೀನು ಮಾಡ್ಕೊ, ಅಡುಗೆ ಮನೇಲಿ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊ, ನಾವು ಹಪ್ಳ ಎಲ್ಲ ಇಟ್ಕೊಡ್ತೀವಿ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಹಿಂದಿನ ದಿನವೇ ಪ್ರಿಪೇರ್ ಆಗಿದ್ವಿ. ಒಂದು ಸ್ವಲ್ಪ ಏನಾದರೂ ಇಟ್ಟು ಉಳ್ಕೊಂಬಿಟ್ರೆ ಬೆಳಗ್ಗೆ ನಾವು ಎದ್ದು ಬೇಗನೆ ನಿಶು ನಾವೆಲ್ಲ ಪ್ರಿಪೇರ್ ಮಾಡ್ತೀವಿ, ನೀನು ತಿಂಡಿ ಕಡೆ ಹೋಗ್ಬಿಡು ಅಂತ. ನಾವು ನೈಟ್ ಮಲ್ಕೊಂಡಾಗ ಹಪ್ಳ ಎಲ್ಲ ಇಟ್ಟು ಹನ್ನೆರಡು ಗಂಟೆ ಆಗಿತ್ತು. ಪಾಪ ಚಿಕ್ಕಮ್ಮರು ನಾವೆಲ್ಲ ಬಂದು ಮಲ್ಕೊಂಡಾಗ ನಾನೆಲ್ಲ ಟೆರೆಸ್ನೆಲ್ಲ ತೊಳೆದೆ. ಬೆಳಗ್ಗೆ ಎದ್ದವರು ನಾಲ್ಕು ಗಂಟೆಗೆ ಹಪ್ಳ ಇಡ್ತೀನಿ ಅಂದ್ರಲ್ವ, ಆವಾಗ ತೊಳೆದು ಇದು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪಾಪ ನಾನು ಒಂದು ಹಪ್ಳನೂ ಒತ್ತಲೂ ಇಲ್ಲ, ಅದ್ರ ಕಡೆ ಹೋಗ್ಲೂ ಇಲ್ಲ, ಎಲ್ಲ ಚಿಕ್ಕಮ್ಮರೇನೇ ಪಾಪ ಮಾಡಿಕೊಟ್ರು. ನೆಕ್ಸ್ಟ್ ಡೇ ತಿಂಡಿಗೆ ಗಾಯತ್ರಿ ಆಂಟಿನೂ ಹೊರ್ಟೋಗ್ಬಿಡ್ತೀನಿ ನಾನು ಮಗ ಅಂತ ಹೇಳಿದರು. ಅದಕ್ಕೆ ಎಲ್ಲರಿಗೂ ತಿಂಡಿಗೆ ಮಾಡ್ತಾಯಿದ್ದೀನಿ. ತಿಂಡಿಗೆ ಫಸ್ಟು ಪ್ಲೈನ್ ಇಡ್ಲಿ ಮಾಡಿ ಸಾಂಬಾರು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ನಂದೀಶ್ ಅವರು ಪ್ಲೈನ್ ಇಡ್ಲಿ ಬೇಡ, ಸ್ವಲ್ಪ ಮಸಾಲೆ ಇಡ್ಲಿ ಮಾಡು ಅಂತ ಹೇಳಿದ್ರು. ಅವರೇ ಬಂದು ಪಾಪ ಎಲ್ಲನೂ ಸ್ವಲ್ಪ ನನಗೆ ಹೆಲ್ಪ್ ಮಾಡಿ ಅಡುಗೆ ಮನೇಲಿ ಎಲ್ಲನೂ ಹೆಚ್ಚಿಕೊಟ್ರು. ಯಾಕಂದರೆ ಹಿಂದಿನ ದಿನವೂ ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿತ್ತು, ನಿದ್ದೆ ಇರಲಿಲ್ಲ ಅಲ್ವಾ, ಹಾಗಾಗಿ ರಕ್ಷಿಗೆ ಎಕ್ಸಾಮು ಅದು ಇದು ಅಂತ ಹೇಳಿ ಫುಲ್ಲು ಸ್ಟ್ರೈನ್ ಆದಂಗೆ ಆಗಿತ್ತು. ಟೈಮೇ ಸಾಕಾಗ್ತಾ ಇರಲಿಲ್ಲ ನನಗಂತೂ. ಎಷ್ಟು ಟೈಮ್ ಇದ್ದರೂ ಸಾಕಾಗೋದೇ ಇಲ್ಲ ಬಿಡಿ. ಮಕ್ಕಳು ಎಕ್ಸಾಮ್ ಅಂತ ಅಂದರೆ ನಾವೇ ಒಂದು ಎಕ್ಸಾಮ್ ಬರೆಯೋ ರೀತಿ ಆಗಿರುತ್ತೆ, ಅದೇ ರೀತಿಯೇ ಆಗಿತ್ತು ನನಗೂ. ಮತ್ತು ಎಲ್ಲರೂ ಇದ್ರಲ್ವ, ಒಂಥರ ಎಲ್ಲರೂ ಇದ್ದಾಗೇನೋ ಒಂಥರ ಖುಷಿ ನನಗಂತೂ. ಬರೀ ಅಡುಗೆ ಮನೆ ಕೆಲಸ ಒಂದೇ ಮಾಡೋದು ನಾನು, ಬೇರೆ ಕೆಲಸ ಎಲ್ಲ ಪಾಪ ಚಿಕ್ಕಮ್ಮರೇ ಮಾಡಿಕೊಡ್ತಾರೆ. ಕೆಲವೊಂದು ಟೈಮು ನನಗೆ ಅಡುಗೆ ಮನೇಲಿ ಬೇಜಾರಾಯಿತು ಅಂದ್ರೂ ಅವರೇ ಆಯಿತು ಬಿಡು ನಾನು ಮಾಡ್ತೀನಿ ಅಂತ ಹೇಳಿ ಪಾಪ ಮಾಡ್ತಾರೆ. ನಮ್ಮ ಮನೇಲಿ ನಾನೇ ಮಾಡಬೇಕು ಅವರೇ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಸ್ವಲ್ಪ ಮಸಾಲೆ ಇಡ್ಲಿನ ಮಾಡಿ ಕೊಟ್ಟೆ ಎಲ್ಲರಿಗೂ. ತಿಂಡಿ ಎಲ್ಲ ತಿಂದು ನಾನು ಚಿಕ್ಕಮ್ಮ ಅವತ್ತು ಗುರುವಾರ ಆಗಿತ್ತು, ಗಾಯತ್ರಿ ಆಂಟಿನೂ ಹೋದರು. ಮಧ್ಯಾಹ್ನದ ಮೇಲೆ ಚಿಕ್ಕಮ್ಮ ನಾನು ಒಟ್ಟಿಗೆ ತಿಂಡಿ ಮಾಡಿದ್ವಿ.
ಇಂದ ಫುಲ್ಲು ಕೆಲಸ. ಇವಾಗ ಸ್ನಾನ ಮಾಡಿ ರಾಘವೇಂದ್ರಂಗೆ ಪೂಜೆ ಮಾಡಿ ಇವಾಗ ತಿಂಡಿ ತಿನ್ನಬೇಕು. ಟೈಮ್ ಬಂದು ಆಲ್ರೆಡಿ ಒಂದು ಗಂಟೆ ಆಗಿದೆ. ಚಿಕ್ಕಮ್ಮನೂ ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ನಾನು ಚಿಕ್ಕಮ್ಮ ಇಬ್ಬರೂ ತಿಂಡಿ ತಿನ್ನೋಣ ಅಂತ. ಹಪ್ಪಳ ಒಣಗಕ್ಕೆ ಮುಂಚೆ ಎತ್ಕೊಂಡ್ಬಿಟ್ಟವ್ರೆ, ಒಣಗೈತೆ ಎತ್ಕೊಂಬಂದವ್ರೆ.
ಕರಿಯೋಕ್ಕೆ, ಟೇಸ್ಟ್ ಟೇಸ್ಟ್ ಮಾಡೋಕ್ಕೆ. ಏಮಣ್ಣ ಜ್ಯೂಸ್ ಕುಡ್ದೇನೆ? ತಿಂಡಿ ತಿಂಡಿ ತಿಂಡಿ. ಏಮನಾತ ಬಾ, ಕುಡಿ ಬಾ. ಫಸ್ಟು ತಿಂಡಿ ತಿನ್ನೋಣ. ತಿಂಡಿ ತಿನ್ನೋಷ್ಟರಲ್ಲಿ ನೀಟಾಗಿ ಹಪ್ಳ ಕರ್ಕೊ ಬಾ, ಆಯಿತಾ? ಇವಳು ನಮ್ಮ ಮನೆ ಸರ್ವೆಂಟು. ಏನು ನೀನು ಹೇಳು? ಬೆಳಗ್ಗೆ ಎದ್ದು ಮಖ ತೊಳೆಯಂಗಿಲ್ಲ, ಅಲ್ಲುಜ್ಜಂಗಿಲ್ಲ. ಥೂ, ನೀವಪ್ಪ ಏನಂತ ಹೇಳು? ಪ್ರಾಣಿ ಪ್ರಾ ಏನು ಪ್ರಾಣಿ. ಆಯ್ತು ಬಿಡು. ಎಲ್ಲ ಮಖ ಪಳ್ಳಂತ ನೋಡ್ತೀನಿ ಸ್ವಲ್ಪ. ಥೂ, ಆಯಿತು, ಎಣ್ಣೆ ನೋಡ್ಕೊಂಡು ಕೈ ಕರ್ಕಬ.
ಏನಕ್ಕೆ ಅಷ್ಟೊಂದು ಅದೇ ಒಂದೆರಡು ಎತ್ಕೊಂಬರ ಸಾಕು.
ಎಲ್ಲ ಹಂಗೆ ಬಂದ್ವ ಏನೋ? ಎಲ್ಲ ಚೆನ್ನಾಗಿ ಬಂದವಂಟಿ.
ಚೆನ್ನಾಗಿ ಬಂದವಲ್ಲ.
ಅದೇನು ಅವಳೇ ಕರ್ಲಪ್ಪ.
ಕೊಡ ನಿಮ್ಮ ಅಮ್ಮ ಒಂದು ತಿಂಡಿ, ನಿಮ್ಮ ಅಜ್ಜಿ ಕೊಡ ಫಸ್ಟು. ಖಾರ ನೋಡಿ, ಖಾರ ಉಪ್ಪು. ಹ್ಞೂ.
ಮಾಮನ್ಗೆ ಎರಡು ಮಡ್ಗಿರ್ ಬರ್ತಾನೆ.
ಬಿಸಿಲು ಹೊಡಿತದೆ, ಆ ಕಡೆಗೆ ಒಂದು ಕಣ್ಣಿರ್ಲಿ.
ಇರು, ನಾನು ಅನ್ನ ಹಾಕ್ಸ್ಕೊತಾರ. ಹ್ಞೂ,
ನೀನೇ ಮಾಡಿಕೊಂಡಿದ್ದೆ ಕಣ. ಈಗ ಕರ್ದವ.
ಎಲ್ಲರೂ ಅಂದರೆ ನಾನು ಚಿಕ್ಕಮ್ಮ ಇಬ್ಬರು ಅವಾಗ ತಾನೇ ಟಿಫನ್ ತಿಂತಾಯಿದ್ವಾ, ಮಳೆ ಬರೋ ಥರ ಆಗ್ಬಿಡ್ತು. ಮತ್ತೆ ತಿಂಡಿ ತಿಂತಾಯಿದ್ರೂ ಎಲ್ಲರೂ ಓಡೋದ್ವಿ ಹಪ್ಳ ಎತ್ಕೊಂಬರೋಣ ಅಂತ ಹೇಳಿ. ಕರೆಕ್ಟಾಗಿ ನಾವು ಎತ್ಕೊಂಡು ಒಳಗಡೆ ಬಂದ್ವಿ, ಮಳೆ ಬಂತು. ನಂದೀಶ್ ಅವರು ಮತ್ತು ರಕ್ಷಿ ಹೊಲ್ದತ್ರ ಹೋಗಿದ್ರು. ಮಳೆಯಲ್ಲೇ ನೆನ್ಕೊಂಡು ಬರ್ತಾಯಿದ್ದಾರೆ ಅವರು. ಸ್ವಲ್ಪ ತೋತಾಪುರಿ ಕಾಯಿನೂ ತೊಗೊಂಬಂದಿದ್ರು. ಸಂಜೆ ಮೇಲೆ ಎಲ್ಲರೂ ಎಲ್ಲರೂ ಅಲ್ಲ, ಫಸ್ಟು ಜ್ಞಾನ ಆಂಟಿ ಮತ್ತು ಅಯ್ಯ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳಿ ಹೋದರು. ಆಮೇಲೆ ನಾನು ಮತ್ತು ನಮ್ಮ ಮನೆಯವರು ಇಬ್ಬರೂ ರಾಘವೇಂದ್ರಂಗೆ ಮಾಮೂಲಿ ಬಂದೇ ಬರ್ತೀವಲ್ವ, ಹಾಗಾಗಿ ರಾಯರಿಗೆ ಹೋಗಿ ಬರೋಣ ಅಂಥೇಳಿ ಬಂದ್ವಿ. ಏಮು ಏನೋ ನಾನು ಬರಲ್ಲ ಅಂತನೂ ಅಲ್ಲ ಏನೋ ಹೇಳಿದ್ಲು, ಅವಳು ಬರಲಿಲ್ಲ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಬಂದಿದ್ದು, ರಕ್ಷಿನೂ ಬರಲಿಲ್ಲ. ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಸಂಜೆ ಮೇಲೆ ಬಂದ್ವಿ. ಹಾಗೂ ಚಿಕ್ಕಮ್ಮರನ್ನ ನಮ್ಮ ಜೊತೆಲಿ ಹೋಗೋಣ ಅಂತ ಅಂದೆ. ಅವರು ಇಲ್ಲ ಮಗ ನಾನೇ ಅಡುಗೆ ಮಾಡ್ಕೋತೀನಿ, ನೀನು ಹೋಗಿ ಬರೋಗು ಅಂತ ಪಾಪ ಚಿಕ್ಕಮ್ಮ ಫಸ್ಟೇ ಹೇಳಿದರು ನನಗೆ. ನೀನು ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಗು ನಿಧಾನಕ್ಕೆ, ನಾನು ಆಮೇಲೆ ಬಂದು ಅಡುಗೆ ಮಾಡ್ಕೋತೀನಿ, ಸ್ವಲ್ಪ ನನಗೇನೋ ಬೇರೆ ಕೆಲಸ ಇದೆ, ನಾನು ಹೋಗಿ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಫಸ್ಟ್ ಹೋಗಿ ಬಂದರು. ಆಮೇಲೆ ನಾನು ಮತ್ತು ನಂದೀಶರು ಇಬ್ಬರು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ಬಿಸಿಲಿಗೆ ಹಾಕಿದ್ವ ಹಪ್ಳನ, ಅದನ್ನೆಲ್ಲ ಅಷ್ಟರಲ್ಲಿ ರಾಜಾಂಟಿನೂ ಬಂದಿದ್ದರು. ಅವರೇ ನೆನ್ನೆ ಹಪ್ಳನೆಲ್ಲ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದಾರೆ. ನೀಟಾಗಿ ಒಣಗಿತ್ತು ಎಲ್ಲ ಹಪ್ಳನೂ. ಮತ್ತು ನೈಟು ಬೆಳಗ್ಗೆ ಎರಡು ಟೈಮ್ ಆಗಿಬಿಟ್ಟಿತ್ತಲ್ವ ಹಪ್ಳ ಇಡೋದು, ಅದನ್ನೆಲ್ಲ ಬೆಳಗ್ಗೆ ಟೈಮ್ ಇಟ್ಟಿರೋದು ಸ್ವಲ್ಪ ಒಣಗಿರಲಿಲ್ಲ ನಮಗೆ.
ಆಮೇಲೆ ಆಂಟಿ ಆಂಟಿ ಹೇಳ್ದಂಗೆ ಹಿಟ್ಟನ್ನ ಗಟ್ಟಿಗೆ ಇದು ಮಾಡಬೇಡ್ದು, ತೆಳ್ಳಗಿರ್ಬೇಕು ತೆಳ್ಳಗಿರ್ಬೇಕು.
ಅದಕ್ಕೆ ಎರಡೂ ನೀಟಾಗಿ ಒಣಗಿಸಿ ಬಾಕ್ಸ್ಗೆ ಹಾಕಿ ಕೊಡ್ತಾಯಿದ್ದಾರೆ. ಆಂಟಿ ಕೆಳಗಡೆ ಇದ್ದರು ಅನಿಸುತ್ತೆ. ನಾನು ಮತ್ತು ರಾಜಾಂಟಿ ಇಬ್ಬರೂ ಆದಷ್ಟು ಬಾಕ್ಸ್ಗೆ ಹಾಕಿಟ್ಕೊಳ್ಳೋಣ ಅಂತ ಇಟ್ಕೊಂಡೆ.
ನಮ್ಮ ಮನೆ ಹಿಟ್ಟು ಇದಾಗೋಗಿ ಬಿಗಿ ಆಗೋಗಿ ತೆಳ್ಳಗಿತ್ತ. ಹೋದ್ ಸತಿ ನಾವು ತಿಂದಿದ್ದು ಮುಚ್ಚಿದ್ವಲ್ಲ, ಬಿಗಿ ಆಗೋಗಿತ್ತು.
ಬೇರೆದಕ್ಕೆ ಏನಾದರೂ ಹಾಕಿಟ್ಕೊಂಡ್ರೆ ನುರ್ಕೋಗ್ಬಿಡುತ್ತಲ್ವ ಹಪ್ಳ, ಹಾಗಾಗಿ ಫುಲ್ಲು ಅದನ್ನು ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿಯೇ ಇಟ್ಕೋಬೇಕು.
ಈ ಸತಿ ತೆಳ್ಳಗೆ ಚೆನ್ನಾಗಿತ್ತು. ಬಟ್ ಸೆಪ್ಪೆ ರಾಘವೇಂದ್ರಂಗೆ ಹೋಗಿ ಬಂದ್ವಿ. ಏಮು ಬೋಂಡ ತಿನ್ನಬೇಕು ಅಂತ ನೆನ್ನೆಯಿಂದ ಹೇಳ್ತಾ ಇದ್ಲು. ಇನ್ನೇನು ಚಿಕ್ಕಮ್ಮನೆ ಅಡುಗೆ ಅಡುಗೆ ಮಾಡಿರ್ತಾರೆ. ಸ್ವಲ್ಪ ಸಾಂಬಾರು ಒಂದು ಶಾರ್ಟೇಜ್ ಇದೆ, ಸಾಂಬಾರು ಮಾಡ್ಕೋಬೇಕು. ಅದಕ್ಕೆ ಏಮು ನೆನ್ನೆಯಿಂದ ಕೇಳ್ತಾ ಇದ್ಲಲ್ಲ, ಇವತ್ತು ಬೋಂಡ ಮಾಡೋಣ ಅಂತ. ಅವಳು ಆಚೆ ಹೋಗೋಣ ಅಂತ ಅಂದ್ಲು. ಅವಳಿಗೆ ಮಾಗಡಿಗೆ ಬಂದಮೇಲೆ ಒಂದೇನೋ ರುಚಿ ಸಿಕ್ಬಿಟ್ಟಿದೆ, ಮಶ್ರೂಮ್ ಬಿರಿಯಾನಿ ತಿನ್ನಬೇಕು ಅಂತ. ಇವತ್ತು ಹೋಗೋಣ ಬಾ, ಇಬ್ಬರೇ ಹೋಗೋಣ ಅಂದ್ಲು. ಅವರಪ್ಪನ ಜೊತೆ ಹೋಗಿ ಅಂದರೆ ಬೇಡ ಅಂತಿದ್ದಲ್ಲ, ಅದಕ್ಕೆ ಇಲ್ಲಿ ಬೋಂಡನಾದರೂ ಮಾಡ್ಕೊಡೋಣ ಅಂತ ಹೇಳಿ ನಂದೀಶ್ವರ ಪಾಪ ಈರುಳ್ಳಿ ಎಲ್ಲ ಹೆಚ್ಚಿಕೊಟ್ಟಿದ್ದಾರೆ. ಬೋಂಡಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಬೋಂಡ ಮಾಡಬೇಕು ಏಮಂಗೆ. ಫಸ್ಟು ಬೋಂಡ ಹಾಕ್ಕೊಟ್ಟು ಅವಳು ಆಸೆ ಪೂರೈಸಬೇಕು. ಆಮೇಲೆ ನೋಡೋಣ, ಚಿಕ್ಕಮ್ಮ ಬಂದೇನೋ ಸಾಂಬಾರು ಮಾಡ್ತೀನಿ ಅಂದಿದ್ದಾರೆ, ನುಗ್ಗೆಕಾಯಿ ಸಾಂಬಾರಿದೆ. ನಾನು ಮಿಕ್ಕಿದ್ದಕ್ಕೆ ರೈಸ್ ಮಾಡಿ ಮುದ್ದೆ ಒಂದು ಮಾಡ್ಕೋಬೇಕಷ್ಟೆ. ಚಿಕ್ಕಮ್ಮ ಬಂದಾಗೆಲ್ಲ ಸ್ವಲ್ಪ ಅಡುಗೆ ಮನೆಗೆ ರೆಸ್ಟು. ಜ್ಞಾನ ಆಂಟಿ ಇದ್ದರೆ ಅಡುಗೆ ಮಾಡ್ತಾರೆ, ರಾಜ ಆಂಟಿ ಇದ್ದರೆ ಬೇರೆ ಕೆಲಸ ಮಾಡ್ಕೊಡ್ತಾರೆ. ಅಂದರೆ ಬಟ್ಟೆ ಒಗೆಯೋದು ಈ ಥರ ಕೆಲಸ ಇದ್ದರೆ ಮಾಡ್ಕೊಡ್ತಾರೆ. ನಾನು ಒಬ್ಬಳೇ ಮಾಡಬೇಕು ಅನ್ನೋವಂಥದ್ದು ಏನಿಲ್ಲ ನಮ್ಮ ಮನೇಲಿ. ಪಾಪ ಗಾಯತ್ರಿ ಆಂಟಿ, ಜ್ಞಾನ ಆಂಟಿ ಇಬ್ಬರು ಸೇರಿಕೊಂಡು ನೈಟು ನಾವು ಹಪ್ಳ ಇಡಬೇಕಾದ್ರೂ ಎಷ್ಟು ಟೈಮ್,
ಮಧ್ಯರಾತ್ರಿ ಪಾಪ ಹನ್ನೆರಡು ಗಂಟೆ ಆಗಿತ್ತು.
ನಾಲ್ಕು ಗಂಟೆಗೆ ಎದ್ದು ಹಪ್ಪಳ ಎಲ್ಲ ಪಾಪ ಇಟ್ಕೊಟ್ರು. ನಾನು ಒಬ್ಬಳೇ ಆಮೇಲೆ ಇದು ಮಾಡಬೇಕಾಗತ್ತೆ, ನನಗೆ ಟೆನ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ರಕ್ಷಿ ಡ್ಯಾನ್ಸ್ ಆಡ್ತಾ ಇದ್ದ. ಆ ಪಾಪ ನನಗೆ ಹಿಂಸೆ ಆಗುತ್ತೆ, ಅವಳೊಬ್ಳೆ ಮಾಡ್ಕೋಬೇಕು ಅಂದರೆ ಸುಮ್ಮನೆ ಹೆಂಗೂ ಬಂದಿದ್ದೀವಲ್ವಾ, ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಪಾಪ ಅವ್ರು ಇದ್ದಿದ್ದು ಬಂದಿದ್ದಿಂದನೂ ಫ್ರೀಯಾಗಿರ್ದೇನೇನೆ ಎಲ್ಲ ಮಾಡಿಕೊಟ್ರು. ಹಪ್ಪಳ ಎಲ್ಲ ಇಟ್ಟು ಒಣಗಿಸಿ ಎಲ್ಲ ಎತ್ತಿಟ್ಟು ಗಾಯತ್ರಿ ಆಂಟಿನೂ ಹೋದರು. ಇವತ್ತೆಲ್ಲ ಒಣಗಿಸಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀವಿ. ಹಪ್ಪಳ ತುಂಬ ಚೆನ್ನಾಗಿ ಬಂದಿದೆ. ಹೊಟ್ಟೋದ ಬಿಡು ಅವನು. ಹಪ್ಳದ ಕೆಲಸ ಮುಗೀತು. ಇನ್ನು ಪುಡಿ ಒಂದು ಮಾಡ್ಕೋಬೇಕು. ಬೇಸಿಗೆ ಅಂತ ಬಂದಾಗ ಹಪ್ಳ ಇಕ್ಕೊಳ್ಳೋದು, ಪುಡಿ ಮಾಡ್ಕೊಳ್ಳೋದು ಮತ್ತು ಎಣ್ಣೆ ಬೇಯಿಸ್ಕೊಳ್ಳೋದು, ಇಷ್ಟು ಕೆಲಸ ಕಂಪಲ್ಸರಿ ಇದ್ದೇ ಇರುತ್ತೆ. ಇನ್ನು ಸಾಂಬಾರು ಪುಡಿ ಒಂದು ಮಾಡ್ಕೋಬೇಕು. ಎಲ್ಲರೂ ಅಲ್ಲಿ ಮೆಟ್ಲ ಹತ್ರ ತಮ್ಮನ ಜೊತೆ ಕುತ್ಕೊಂಡು ಇಬ್ಬರು ಮಾತಾಡ್ತಾ ಇದ್ದಾರೆ. ನಾನು ಎಮ್ಮ ಅಡುಗೆ ಮನೇಲಿದ್ದೀವಿ, ಬೋಂಡ ಮಾಡೋಣ ಅಂತ. ಇವಾಗ ಬೋಂಡ ಮಾಡೋಣ, ಮಳೆ ಬರೋ ಥರ ಆಗ್ತಾ ಇದೆ ಇವಾಗಲೂ ನಾವು ನೋಡಬೇಕು. ಎಮ್ಮಣ ಎಣ್ಣೆ ಇಡುವ. ಬೋಂಡ ಎಲ್ಲ ರೆಡಿ ಆಯಿತು. ಇವಾಗ ಬೋಂಡ ಬಿಡ್ತಾ ಇದ್ದೀವಿ, ನೋಡೋಣ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ. ಇವತ್ತು ಶುಂಠಿ ಅದನ್ನೆಲ್ಲ ಏನು ಪೇಸ್ಟ್ ಮಾಡೋಕ್ಕಿಲ್ಲ, ನಾರ್ಮಲಾಗಿ ಬೋಂಡ ಮಾಡ್ತಾ ಇದ್ದೀನಿ. ಸಬ್ಬಕ್ಕಿ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತಾರೆ, ಸಬ್ಸಿಗೆ ಸೊಪ್ಪು ಅಂತಾರೆ, ಅದನ್ನು ಹಾಕಿ ಇವತ್ತು ಬೋಂಡ ತಿಂದ್ಬಿಟ್ಟು ಟೇ ಹೇಮನ್ಗೆ ಟೇಸ್ಟ್ ಹೆಂಗಿದೆ ಕೇಳೋಣ.
ಬೋಂಡ ಮಾಡಿಕೊಟ್ವಿ, ಎಲ್ಲರೂ ನಾನು ಊಟ ಮಾಡಿದ್ರು. ನಮ್ಮದು ಊಟ ಎಲ್ಲ ಆದಮೇಲೆ ನೀಟಾಗಿ ಅಡುಗೆ ಮನೆ ಕ್ಲೀನಿಂಗು ಪ್ರತಿದಿನ ನಾನು ಅದನ್ನೇ ಮಾಡ್ತಾಯಿದ್ದೆ. ನಮ್ಮದು ಅಡುಗೆ ಆಗಿದ್ದ ತಕ್ಷಣ, ಊಟ ಎಲ್ಲ ಆಗಿದ್ದ ತಕ್ಷಣ ಎಲ್ಲರ ಜೊತೆಲಿ ಕುತ್ಕೊಂಡು ಊಟ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತಾಯಿದ್ದೆ. ಆಮೇಲೆ ನಾವೆಲ್ಲರೂ ಮಾತುಕತೆ ಕುತ್ಕೊಂಡ್ಬಿಟ್ರೆ ಲೇಟ್ ಆಗಿಬಿಡುತ್ತೆ, ಅಡುಗೆ ಮನೆ ನೀಟಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು. ಊಟ ಎಲ್ಲ ಆದಮೇಲೆ ಚಿಕ್ಕಮ್ಮ ಬಾಗ್ಲಿಗೆ ರಂಗೋಲಿ ಹಾಕ್ತಾಯಿದ್ದಾರೆ. ಅತ್ತೆ ಎಲ್ಲನೂ ಬಾಗಿಲನ್ನೆಲ್ಲ ಸಾರಿಸಿ ಕೊಟ್ಟರು.
ಊಟ ಎಲ್ಲ ಆಯಿತು. ಉಪ್ಸಾರು ಮಾಡಿದರು ಚಿಕ್ಕಮ್ಮ, ನಾನು ರೈಸ್ ಎಲ್ಲ ಮಾಡಿ ಮುದ್ದೆ ಮಾಡಿದ್ದೆ, ಬೋಂಡ ಹಾಕ್ಕೊಂಡು ತಿಂದ್ವಿ.
ಎಲ್ಲರೂ ಕೆಳಗಡೆ ಮಲ್ಕೊಬಿಟ್ಟಿದ್ದಾರೆ. ನಾವು ಸ್ವಲ್ಪ ನಾನು ಎಮ್ಮೆ ಇಬ್ಬರು ವಿಡಿಯೋ ಎಡಿಟ್ ಮಾಡ್ತಾಯಿದ್ವಿ. ಸ್ವಲ್ಪ ಟೆರೆಸ್ ಮೇಲೆ ಬಂದ್ವಿ. ಇರೋವಂಥ ವೀಡಿಯೋಸ್ನ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಅಪ್ಲೋಡು ಮಾಡೋಣ ನಾಳೆ ಅಂತ ಹೇಳ್ಬಿಟ್ಟು. ಇಷ್ಟು ದಿನ ಬರೀ ಹಬ್ಬ ಹಬ್ಬ ಇದೇ ಆಯಿತು. ಹಾಗಾಗಿ ಜಾಸ್ತಿ ವೀಡಿಯೋಸ್ನ ಅಪ್ಲೋಡಿಗೆ ಕೊಟ್ಟಿರಲಿಲ್ಲ, ಎಡಿಟ್ ಮಾಡೋದಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಮಾಡೋಣ ಅಂತ ಹೇಳಿ ಎಡಿಟ್ ಮಾಡ್ಕೊಂಡಿದ್ದೆ. ವಾಯ್ಸ್ ಓವರ್ ಒಂದು ಕೊಡಬೇಕಿತ್ತು. ಮನೇಲಿ ಎಲ್ಲರೂ ಮಲ್ಕೊಂಡಿದ್ದಾರೆ. ಈಗ ನಾವೇನಾದರೂ ಹೋದರೆ ಕೂಗಾಡ್ಬಿಡ್ತಾರೆ. ಅದಕ್ಕೆ ನಾನು ಎಮ್ಮ for the first time terrace ಮೇಲೆ ಬಂದಿದ್ದೀವಿ ವಾಯ್ಸ್ ಓವರ್ ಕೊಡೋದಕ್ಕೆ ವೀಡಿಯೋಗೋಸ್ಕರ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ವೀಡಿಯೋ ಎಡಿಟ್ ಮಾಡಿ ಮಲ್ಕೋಬೇಕು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ನಿಮ್ಮ ಜೊತೆಲಿ ಸಿಗ್ತೀನಿ. ನೆಕ್ಸ್ಟ್ ಡೇ ಪರ ಇದೆ, ಸಿದ್ಧಲಿಂಗೇಶ್ವರನ ಪರ ಮಾಡಬೇಕು, ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ನೋಡೋಣ ನೆಕ್ಸ್ಟ್ ಡೇ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ತಣ್ಣಗಾಗ್ತಾಯಿದೆ. ಅವಾಗ ಎಲ್ಲರೂ ಬೇಸಿಗೆ ರಜದಲ್ಲಿ ಬಂದರೆ ನಾವು ಇಲ್ಲೇ ಟೆರೆಸ್ ಮೇಲೆ ಮಲ್ಕೋತಾ ಇದ್ವಿ. ಇವಾಗ ಬಿಟ್ಬಿಟ್ಟಿದ್ದೀವಿ ಅಷ್ಟೇನೇನೆ. ಚಂದವಾರೆಲ್ಲ ಇದ್ದಾಗ ಒಂಥರ ಚೆನ್ನಾಗಿತ್ತು. ಜಾಸ್ತಿ ಹೋದ ಸರಿ ಅಂತೂ ಇಲ್ಲೇ ಜಾಸ್ತಿ ಮಲಗಿರೋದು, ಕೆಳಗಡೆಗಿಂತ ಇಲ್ಲೇ ಜಾಸ್ತಿ ಮಲ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಅವಾಗಂತೂ. ಇವಾಗ ಮಲ್ಕೊಳ್ಳೋಕೆ ಸ್ವಲ್ಪ ಇಬ್ಬಿಬ್ಬರೇ ಮೂರು ಮೂರು ಜನ ಆದರೆ ಮಲ್ಕೊಳ್ಳೋದಕ್ಕಾಗಲ್ಲ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Thanks for watching.